ಯೋಗಿಯ ಆತ್ಮಕತೆ ಪುಸ್ತಕದ ಹದಿನೈದನೇ ಅಧ್ಯಾಯದಲ್ಲಿ ಶ್ರೀ ಪರಮಹಂಸ ಯೋಗಾನಂದರು ಒಂದು ಘಟನೆಯನ್ನ ಬರೀತಾರೆ. ಕಾಲೇಜು ವಿದ್ಯಾರ್ಥಿಯಾಗಿದ್ದ ಪರಮಹಂಸ ಯೋಗಾನಂದರು ಬೇಸಿಗೆ ರಜೆಯನ್ನು ಅವರ ಗುರುವಿನೊಡನೆ ಕಳೆಯಬೇಕು ಅಂತ ಪುರಿಯಲ್ಲಿದ್ದ ಅವರ ಆಶ್ರಮಕ್ಕೆ ಬರ್ತಾರೆ. ಶ್ರೀಯುಕ್ತೇಶ್ವರರ ಆಶ್ರಮವು ಬಂಗಾಳ ಸಮುದ್ರದ ಎದುರಿಗೆ ಇರುತ್ತದೆ. ಯೋಗಾನಂದರು ಅವರ ಜೊತೆಗೆ ಆರು ದೊಡ್ಡ ಹೂಕೋಸುಗಳನ್ನು ತಂದಿರ್ತಾರೆ. ಯೋಗಾನಂದರು ಹೇಳ್ತಾರೆ, ಗುರುಗಳೇ, ನಾನು ಈ ಹೂಕೋಸುಗಳನ್ನು ಎಚ್ಚರಿಕೆಯಿಂದ ತಾಯಿ ಮಗುವನ್ನು ಪೋಷಿಸುವಂತೆ ನಾನು ಇವನ್ನ ಪೋಷಿಸಿ ಬೆಳೆಸಿದ್ದೇನೆ. ಇವು ನಿಮಗೆ ನನ್ನ ಕೊಡುಗೆ ಅಂತ ಹೇಳಿ ಆ ಹೂಕೋಸುಗಳನ್ನು ಕೊಡ್ತಾರೆ. ಅದಕ್ಕೆ ಶ್ರೀಯುಕ್ತೇಶ್ವರರು, ಸಂತೋಷ, ಅವನ್ನ ನಿನ್ನ ಕೊಠಡಿಯಲ್ಲಿ ಇಟ್ಟಿರು, ನಾಳೆ ವಿಶೇಷ ಅಡುಗೆ ಮಾಡೋಕೆ ಬೇಕಾಗತ್ತೆ ಅಂತ ಹೇಳ್ತಾರೆ. ಯೋಗಾನಂದರು ತಮ್ಮ ಮಂಚದ ಕೆಳಗೆ ಹೂಕೋಸುಗಳನ್ನು ಇಡ್ತಾರೆ. ಶ್ರೀಯುಕ್ತೇಶ್ವರರು ಮರುದಿನ ಎಲ್ಲ ಶಿಷ್ಯರೊಡನೆ ಸಮುದ್ರ ತೀರಕ್ಕೆ ಹೋಗೋಣ ಅಂತ ಹೊರಡ್ತಾರೆ. ಒಂದಷ್ಟು ದೂರ ಹೋದ್ಮೇಲೆ ನಿಲ್ಲಿ ಅಂತ ಹೇಳ್ತಾರೆ. ಮತ್ತೆ ಯೋಗಾನಂದರಿಗೆ ಕೇಳ್ತಾರೆ, ನೀನು ಹಿಂದಿನ ಬಾಗಿಲು ಭದ್ರವಾಗಿ ಹಾಕಿ ಬಂದಿದ್ದೀಯಾ ಅಂತ. ಹೌದು ಗುರುಗಳೇ ಅಂತ ಯೋಗಾನಂದರು ಉತ್ತರ ಕೊಡ್ತಾರೆ. ಸ್ವಲ್ಪ ಹೊತ್ತು ಮೌನವಾಗಿದ್ದ ಗುರುಗಳು ಹೇಳ್ತಾರೆ, ಇಲ್ಲ, ನೀನು ಮರ್ತು ಬಂದಿದ್ದೀಯಾ. ಆಶ್ರಮವನ್ನು ಕಾಯುವ ನಿನ್ನ ಕರ್ತವ್ಯವನ್ನ ನೀನು ಉಲ್ಲಂಘಿಸಿದ್ಯಾ, ನಿನಗೆ ಶಿಕ್ಷೆಯಾಗಬೇಕು ಅಂತ ಕಿರುನಗುತ್ತಾ ಶ್ರೀಯುಕ್ತೇಶ್ವರರು ಹೇಳ್ತಾರೆ. ನಿನ್ನ ಆರು ಹೂಕೋಸುಗಳು ಸದ್ಯದಲ್ಲೇ ಐದಾಗಿ ಬಿಡ್ತವೆ ಅಂತ ಗುರುಗಳು ಹೇಳ್ತಾರೆ. ಎಲ್ರೂ ಆಶ್ರಮದ ಸಮೀಪ ಮತ್ತೆ ಹಿಂತಿರುಗಿ ಬರ್ತಾರೆ. ಆಗ ಗುರುಗಳು ಹೇಳ್ತಾರೆ, ಸ್ವಲ್ಪ ನಿಲ್ಲು ಮುಕುಂದ. ಮುಕುಂದ ಎನ್ನುವುದು ಯೋಗಾನಂದರ ಬಾಲ್ಯದ ಹೆಸರು. ಆ ರಸ್ತೆನ ನೋಡು, ಇನ್ನೇನು ಅಲ್ಲಿಗೆ ಒಬ್ಬ ಮನುಷ್ಯ ಬರ್ತಾನೆ, ನಿನಗೆ ದಂಡಿಸಬೇಕಾದ್ರೆ ಅವನೇ ಕಾರಣನಾಗ್ತಾನೆ ಅಂತ ಹೇಳ್ತಾರೆ. ಅಷ್ಟರಲ್ಲೇ ಒಬ್ಬ ರೈತ ಆ ರಸ್ತೆಯಲ್ಲಿ ಕಾಣಿಸಿಕೊಳ್ತಾನೆ. ಅವನು ವಕ್ರವಕ್ರವಾಗಿ ಅರ್ಥವಿಲ್ಲದ ಹಾವಭಾವಗಳಿಂದ ಕುಣಿಯುತ್ತಾ ಬರ್ತಿರ್ತಾನೆ. ಯೋಗಾನಂದರು ಕುತೂಹಲದಿಂದ ಆ ವ್ಯಕ್ತಿಯನ್ನೇ ಗಮನಿಸ್ತಾ ಇರ್ತಾರೆ. ಅವನಿನ್ನೇನು ರಸ್ತೆಯಿಂದ ಕಣ್ಮರೆಯಾಗ್ತಿದ್ದಾನೆ ಅನ್ನುವಾಗ ಗುರುಗಳು, ಈಗ ಅವನು ಹಿಂದಿರುಗುತ್ತಾನೆ ಅಂತ ಹೇಳ್ತಾರೆ. ಗುರುಗಳು ಹಾಗೆ ಹೇಳಿದ ತಕ್ಷಣ ಆ ರೈತ ತನ್ನ ದಿಕ್ಕನ್ನು ಬದಲಿಸಿ ಆಶ್ರಮದ ಹಿಂಭಾಗಕ್ಕೆ ಬರ್ತಾನೆ. ಬಂದವನು ಹಿಂದಿನ ಬಾಗಿಲಿಂದ ಆಶ್ರಮದ ಒಳಗೆ ಹೋಗ್ತಾನೆ. ಆಗ ಯೋಗಾನಂದರಿಗೆ ಗೊತ್ತಾಗುತ್ತೆ, ಹೌದು, ನಾನು ಬಾಗಿಲು ಭದ್ರವಾಗಿ ಹಾಕಿಲ್ಲ ಅಂತ. ಸ್ವಲ್ಪ ಹೊತ್ತಲ್ಲೇ ಒಂದು ಹೂಕೋಸನ್ನು ಹಿಡಿದು ಆ ವ್ಯಕ್ತಿ ಹೊರಗೆ ಬರ್ತಾನೆ. ಈಗ ಬೇಗ ಬೇಗ ಹೆಜ್ಜೆ ಹಾಕಿಕೊಂಡು ಆ ರೈತ ಹೊರಟು ಹೋಗ್ತಾನೆ. ಅವನನ್ನ ಹಿಡಿಯೋಕೆ ಅಂತ ಯೋಗಾನಂದರು ಓಡ್ತಾರೆ. ಅಷ್ಟರಲ್ಲಿ ಗುರುಗಳು ಅವರನ್ನ ಹಿಂದಕ್ಕೆ ಕರೀತಾರೆ ಮತ್ತೆ ಬಹಳ ನಗ್ತಾ ಇರ್ತಾರೆ.
ಆ ವ್ಯಕ್ತಿಯು ಒಂದು ಹೂಕೋಸಿಗಾಗಿ ಆಸೆ ಪಡ್ತಾ ಇದ್ದ. ನಿನ್ನ ಹೂಕೋಸಿಗೆ ರಕ್ಷಣೆ ಇಲ್ಲದೇ ಇದ್ದ ಕಾರಣ ಒಂದನ್ನು ಅವನು ತೆಗೆದುಕೊಳ್ಳಲಿ ಅಂತ ನಾನು ಯೋಚಿಸಿದೆ ಅಂತ ಹೇಳ್ತಾರೆ. ನಂತರ ಯೋಗಾನಂದರು ತಮ್ಮ ಕೊಠಡಿಯೊಳಕ್ಕೆ ಓಡಿ ಹೋಗಿ ನೋಡ್ತಾರೆ, ಆ ಕಳ್ಳ ರೈತ ಕಂಬಳಿ ಮೇಲೆ ಇದ್ದ ಯೋಗಾನಂದರ ಚಿನ್ನದ ಉಂಗುರಗಳು, ಗಡಿಯಾರ ಮತ್ತು ಹಣವನ್ನು ಮುಟ್ಟದೆ ಹಾಗೆ ಬಿಟ್ಟು ಮಂಚದ ಕೆಳಗೆ ಹೋಗಿ ಒಂದು ಹೂಕೋಸನ್ನು ಮಾತ್ರ ತೆಗೆದುಕೊಂಡು ಹೋಗಿರ್ತಾನೆ. ಆ ದಿನ ಸಂಜೆ ಯೋಗಾನಂದರು ಶ್ರೀ ಯುಕ್ತೇಶ್ವರರ ಬಳಿ ಹೋಗಿ, ಇವತ್ತು ನಡೆದ ಆ ಘಟನೆ ಹೇಗಾಯಿತು ಅಂತ ನನಗೆ ವಿವರಿಸಿ ಅಂತ ಕೇಳ್ತಾರೆ. ಆಗ ಗುರುಗಳು, ಒಂದು ದಿನ ನಿನಗೆಲ್ಲ ಅರ್ಥವಾಗುತ್ತೆ, ಸದ್ಯದಲ್ಲೇ ಇಂಥ ಅನೇಕ ನಿಯಮಗಳನ್ನು ವಿಜ್ಞಾನ ಆವಿಷ್ಕರಿಸಲಿದೆ ಅಂತ ಹೇಳ್ತಾರೆ. ಆ ದಿನ ಯೋಗಾನಂದರಿಗೆ ನಡೆದ ಪವಾಡ ಅರ್ಥವಾಗಿರುವುದಿಲ್ಲ. ಹಲವು ವರ್ಷಗಳ ನಂತರ ಪ್ರಥಮ ಬಾರಿಗೆ ಪ್ರಪಂಚದಾದ್ಯಂತ ರೇಡಿಯೋ ಪರಿಚಯವಾದಾಗ ಯೋಗಾನಂದರಿಗೆ ಅಂದು ಅವರು ಗುರುಗಳು ಮಾಡಿದ್ದ ಪವಾಡವು ಅರ್ಥವಾಗುತ್ತದೆ. ಯೋಗಾನಂದರು ಹೇಳ್ತಾರೆ, ನಮ್ಮ ಗುರುಗಳು ಒಬ್ಬ ಮಾನವ ರೇಡಿಯೋ. ಹೇಗೆ ರೇಡಿಯೋ ತರಂಗಗಳು ಆಕಾಶದಲ್ಲೆಲ್ಲ ಚಲಿಸುತ್ತದೆಯೋ, ಅದರ ಮೂಲಕವೇ ಮನೆ ಮನೆಗಳ ರೇಡಿಯೋ ಉಪಕರಣಗಳಲ್ಲಿ ಸಂಗೀತ, ವಾರ್ತೆಗಳು ಪ್ರಸಾರವಾಗುತ್ತವೆಯೋ, ಹಾಗೆಯೇ ಮಾನವನ ಅಥವಾ ಜೀವಿಗಳ ಮನಸ್ಸಿನಿಂದ ಉದಿಸಿದ ಪ್ರತಿಯೊಂದು ಯೋಚನೆ ಅಥವಾ ಭಾವನೆಗಳೂ ಕೂಡ ಆಕಾಶದಲ್ಲೆಲ್ಲ ಹರಿದಾಡುತ್ತಿರುತ್ತದೆ. ಹೇಗೆ ನಾವು ನಮಗೆ ಬೇಕಾದ ರೇಡಿಯೋ ಸ್ಟೇಷನ್ನನ್ನು ಟ್ಯೂನ್ ಮಾಡಿ ಕೇಳಬಹುದೋ, ಹಾಗೆಯೇ ಅಂದು ಶ್ರೀಯುಕ್ತೇಶ್ವರರು ಒಂದು ಹೂಕೋಸಿಗಾಗಿ ಹಾತೊರೆಯುತ್ತಿದ್ದ ಆ ರೈತನ ಭಾವನೆಯನ್ನು ಗ್ರಹಿಸಿದರು. ಮತ್ತು ಆ ರೈತನು ಶಿಷ್ಯರಾದ ನಮ್ಮ ಕಣ್ಣಿಗೆ ಬೀಳುವ ಮೊದಲೇ ತಮ್ಮ ದಿವ್ಯದೃಷ್ಟಿಯಿಂದ ಅವನು ರಸ್ತೆಯ ಮೇಲೆ ನಡೆದು ಬರುವುದನ್ನು ಶ್ರೀಯುಕ್ತೇಶ್ವರರು ಆಗಲೇ ಕಂಡಿದ್ದರು. ನಂತರ ಶ್ರೀಯುಕ್ತೇಶ್ವರರು ತಮ್ಮ ಇಚ್ಛಾಶಕ್ತಿ ಅಂದರೆ ವಿಲ್ ಪವರ್ನ ಮೂಲಕ ಆ ರೈತ ತನ್ನ ಹೆಜ್ಜೆಗಳನ್ನು ಹಿಂತಿರುಗಿಸುವಂತೆಯೂ ಆಶ್ರಮದ ಹಿಂದಿನ ಬಾಗಿಲಿನ ಮೂಲಕ ಒಳಹೋಗಿ ಕೊಠಡಿಯಲ್ಲಿ ಮಂಚದ ಕೆಳಗಿದ್ದ ಹೂಕೋಸುಗಳಲ್ಲಿ ಒಂದನ್ನು ತೆಗೆದುಕೊಳ್ಳುವಂತೆಯೂ ಆ ರೈತನಿಗೆ ಪ್ರೇರಿಸಲು ಸಮರ್ಥರಾದರು. ಹೇಗೆ ರೇಡಿಯೋ ಸ್ಟೇಷನ್ನಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವುದೋ ಹಾಗೆ ಶ್ರೀಯುಕ್ತೇಶ್ವರರು ತಮ್ಮ ಇಚ್ಛಾಶಕ್ತಿಯಿಂದ ಆ ರೈತನು ಹೂಕೋಸನ್ನು ತೆಗೆದುಕೊಳ್ಳುವಂತೆ ಅವನ ಮನಸ್ಸಿಗೆ ಒಂದು ಯೋಚನೆ ಅಥವಾ ಭಾವನೆಯನ್ನು ಕಳುಹಿಸಿದರು ಎನ್ನಬಹುದು. ಟೆಲಿಪತಿಯ ಮೂಲಕ ಹೇಗೆ ಮಾತನಾಡದೆಯೇ ಒಬ್ಬರ ಮನಸ್ಸಿನಲ್ಲಿ ಬಂದ ಯೋಚನೆ ಇನ್ನೊಬ್ಬರಿಗೆ ತಲುಪುತ್ತದೋ ಹಾಗೆ. ಅಧ್ಯಾಯ ಹನ್ನೆರಡರಲ್ಲೂ ಇಂತಹ ಒಂದು ಘಟನೆಯನ್ನು ಯೋಗಾನಂದರು ಬರೆಯುತ್ತಾರೆ. ಒಮ್ಮೆ ಶ್ರೀಯುಕ್ತೇಶ್ವರರು ಯೋಗಾನಂದರಿಗೆ ಧರ್ಮಶಾಸ್ತ್ರಗಳನ್ನು ವಿವರಿಸುತ್ತಿರುತ್ತಾರೆ. ಆ ಸಮಯದಲ್ಲಿ ಯೋಗಾನಂದರ ಮನಸ್ಸಿನಲ್ಲಿ ಅಸ್ಪಷ್ಟವಾದ ಕೆಲವು ಕಲ್ಪನೆಗಳು ಸುಳಿದಾಡುತ್ತಿರುತ್ತವೆ. ಆಗ ಗುರುಗಳು, ನೀನು ಇಲ್ಲಿ ಇಲ್ಲ ಅಂತ ಹೇಳ್ತಾ ಪಾಠವನ್ನು ಮಧ್ಯದಲ್ಲೇ ನಿಲ್ಲಿಸ್ಬಿಡ್ತಾರೆ.
ಆಗ ಯೋಗಾನಂದರು ಪ್ರತಿಭಟಿಸುವ ಧ್ವನಿಯಲ್ಲಿ, ಗುರುಜಿ, ನಾನು ಚಲಿಸಲಿಲ್ಲ, ನನ್ನ ಕಣ್ಣು ರೆಪ್ಪೆಗಳು ಅಲುಗಲಿಲ್ಲ, ನೀವು ಹೇಳಿದ ಒಂದೊಂದು ಶಬ್ದವನ್ನೂ ಮತ್ತೆ ಹೇಳಬಲ್ಲೆ ಅಂತ ಹೇಳ್ತಾರೆ. ಆಗ ಗುರುಗಳು, ಆದರೂ ನೀನು ಪೂರ್ಣವಾಗಿ ನನ್ನೊಡನಿರಲಿಲ್ಲ, ನಿನ್ನ ಮನದ ಹಿನ್ನೆಲೆಯಲ್ಲಿ ನೀನು ಮೂರು ಸಂಸ್ಥೆಗಳನ್ನು ರಚಿಸುತ್ತಿದ್ದೆ. ಒಂದು ಬಯಲು ದೇಶದ ಹಳ್ಳಿಗಾಡಿನ ಆಶ್ರಮದಲ್ಲಿ, ಇನ್ನೊಂದು ಬೆಟ್ಟದ ಮೇಲೆ, ಮತ್ತೊಂದು ಸಮುದ್ರ ತೀರದಲ್ಲಿ ಅಂತ ಯೋಗಾನಂದರ ಮನದಾಳದಲ್ಲಿ ಕಲ್ಪಿತವಾದ ಯೋಚನೆಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಗೊತ್ತು ಗುರಿ ಇಲ್ಲದ ನನ್ನ ಭಾವನೆಗಳನ್ನೂ ಒಳಹೊಕ್ಕು ನೋಡುವಂತಹ ಈ ಗುರುಗಳನ್ನು ನಾನು ಏನು ಮಾಡಲು ಸಾಧ್ಯ ಅಂತ ಯೋಗಾನಂದರು ಅಂದ್ಕೊಳ್ತಾರೆ. ಅವಶ್ಯವೆನಿಸದ ಹೊರತು ಇತರರ ಮನಸ್ಸಿನ ಏಕಾಂತತೆಯನ್ನು ನಾನು ಭೇದಿಸುವುದಿಲ್ಲ. ನಿನ್ನ ಕನಸು ಆಮೇಲೆ ನನಸಾಗುತ್ತದೆ, ಈಗ ಅಧ್ಯಯನದ ಬಗ್ಗೆ ಗಮನ ಕೊಡು ಅಂತ ಗುರುಗಳು ಹೇಳ್ತಾರೆ. ಗುರುಗಳು ಹೇಳಿದಂತೆಯೇ ಮುಂದೆ ಯೋಗಾನಂದರು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೊದಲು ಜಾರ್ಖಂಡ್ನ ರಾಂಚಿಯಲ್ಲಿ ಬಾಲಕ ಯೋಗ ಶಾಲೆಯನ್ನು ಸ್ಥಾಪಿಸ್ತಾರೆ. ಅದನ್ನು ಯೋಗದ Satsanga Society of India School ಅಂತ ಕರೀತಾರೆ. ಮತ್ತು ಎರಡನೇದಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಅಮೆರಿಕಾ ದೇಶದ ಮೌಂಟ್ ವಾಷಿಂಗ್ಟನ್ ಲಾಸ್ ಏಂಜಲೀಸ್ನಲ್ಲಿ ಬೆಟ್ಟದ ಮೇಲೆ self realisation fellowship head quarters ಅನ್ನು ಸ್ಥಾಪಿಸ್ತಾರೆ. ಮತ್ತು ಮೂರನೆಯದಾಗಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಮೆರಿಕಾದ ಕ್ಯಾಲಿಫೋರ್ನಿಯಾ ರಾಜ್ಯದ ಎನ್ಸಿನಿಟಾಸ್ ಎಂಬ ಊರಲ್ಲಿ ಪೆಸಿಫಿಕ್ ಸಾಗರದ ಅಂಚಲ್ಲಿ ಸೆಲ್ಫ್ ರಿಯಲೈಸೇಷನ್ ಫೆಲೋಶಿಪ್ ಅನ್ನು ಸ್ಥಾಪನೆ ಮಾಡ್ತಾರೆ.